ಈಗೇನು ಮಾಡ್ತೀರಿ ನೀವು?
ಸರ್, ಏನು ಇದನ್ನೇ ಮಾಡಿ
ಇಲ್ಲಪ್ಪ, ಕೆಲಸ ಇಲ್ಲ.
ಏನಿಲ್ಲ ಸರ್, ಸಂಪೂರ್ಣ ಇದರಲ್ಲೇ ತೊಡಗಿದ್ವಿ.
ಫುಲ್ ಫ್ಲೆಡ್ಜ್ ಪಾಲಿಟಿಕ್ಸೇ ಮಾಡ್ತಾರೆ ಸರ್. ಅವ್ರ ಫಾದರ್ ಆಬ್ಸೆನ್ಸ್ ಎಲ್ಲ ಇವರೇ ಸರ್ ಓಡಾಡೋದು. ಎಂಟೈರ್ ಕಾನ್ಸ್ಟಿಟ್ಯೂನ್ಸಿ ಇವರೇ ಮ್ಯಾನೇಜ್ ಮಾಡ್ತಾರೆ.
ತಾವು ಆರೋಗ್ಯವಾಗಿದೆ.
ಫೈನ್, ಆರಾಮ.
ಕೇಳಿದೆ ಸರ್, ಇವತ್ತಿಲ್ಲೇ ದೇವದುರ್ಗಕ್ಕೆ ಬಂದಿದೆ ಸರ್, ಅಂದ್ರೆ ಇಲ್ಲಿ ಏನೋ ದೇವರಿಗೆ ಬಂದಾರ ಅಂತಂತಂದು.
ಫಾದರ್ ಏಜ್ ಏನು?
72, 72, 73
72.
72.
ಸರ್ ನಾಳೆ ನೀನೇ ನಿಂತ್ಕೊತೀಯ ಅಸೆಂಬ್ಲಿಗೆ?
ಸರ್.
ನಾಳೆ ಎಲ್ಲ ಸರಿ ಹೋದರೆ ನೀನೇ ನಿಂತ್ಕೊತೀಯನಪ್ಪ ಅಂದೆ ಅಸೆಂಬ್ಲಿ.
ಏನೇನಾಗುತ್ತೆ ನೀವು ಹೆಂಗೆ ಅಂತ
ಅಲ್ಲ, ನೀವೇ ನಿಲ್ತೀರ ಎಲೆಕ್ಷನ್ಗೆ, ಅಪ್ಪರಿಗೆ ನಿಲ್ಲಿಸ್ತೀರ?
ಅಂತ ಸರ್.
ಈಗ ಮುಂದೆ ಪರಿಸ್ಥಿತಿ ಅದೇ ಹೆಂಗೆ ಹೆಂಗೆ ಬರ್ತದಂತ ಒಂದು ನೋಡಬೇಕಲ್ಲ ಸರ್.
ಏನೇನಿಲ್ಲ ರೀ, 4 ದಿವ್ಸಕ್ಕೆ ಎಲ್ಲ ಮುಗಿದೋಗುತ್ತೆ. ಸರ್ಕಾರ ಆಗುತ್ತೆ, ಮಂತ್ರಿ ಆಗು, ಮುಂದೆ ಹೋಗು, ನಡಿ ಅಷ್ಟೆ. ಏನಾದರೂ ಹಿಂದೆ ಮುಂದೆ ಚೌಕಾಸಿ
ಭಾರಿ ಡೈನಾಮಿಕ್ ಲೀಡರ್ ಸರ್. ಭಾರಿ ಕಾನ್ಸ್ಟಿಟ್ಯೂನ್ಸಿಯಾಗ ಇವ್ರು ಇತಂದೇ ಎಫೋರ್ಟ್ಲಿಂದ ಗೆದ್ದಾರ ಸರ್ ಪಾರ್ಟಿ.
ನಾವು ಆ ಭಾಗದಲ್ಲಿ ಎರಡು ವಿಷಯ ಅಲ್ಲಿ ಯಾರೂ ನಮಗಿಲ್ಲ.
ಸರ್.
ಆ ಭಾಗದಲ್ಲಿ ನಮ್ಗೆ ಯಾರೂ ಇಲ್ಲ.
ಹೌದು ಸರ್.
ಮಂತ್ರಿ ಮಾಡೋಕ್ಕೂ ನಮಗೆ ಕಷ್ಟ ಇಲ್ಲ ಯಾವುದೇ ಕಾರಣಕ್ಕೂ, ಗೊತ್ತಾಯ್ತಾ?
ಹ್ಞೂ.
ಸೊ ನೀನು ಫಾದರ್ ಇಲ್ಲ, ನಾನು ನಿಂತ್ಕೋತೀನಿ ಸರ್ ಅಂದರೆ ಸುಲಭ ಆಯಿತು ನಿಲ್ಲಕ್ಕೆ, ಹಿಂಗೆ ಕೆಲಸ ಮಾಡೋಕ್ಕೆ.
ಹ್ಞೂ ಸರ್.
ನಾನೊಬ್ಬನು ಬಂದರೆ ಆಗ್ತದೇನೋ ಅಂತ ನನಗೆ ಅದು ಭಯ ಇದೆ ಸರ್ ಅಷ್ಟೆ ಸರ್.
ಎರಡು ವಿಷಯ ಅಣ್ಣ, ಎಷ್ಟು ತಿಳ್ಕೊ, ಹೆಂಗೂ ಎಲ್ಲ ನೀನೇ ನೋಡ್ಕೊಳ್ಳೋದು.
ಸರ್.
ನೀ ಬಾಂಬೆಗೆ ಬಾ. ಡಾಕ್ಟರ್ ಸುಧಾಕರನು ಹೋಗಿ ಅಲ್ಲೇ ಸೇರಿಕೊಂಡ ಬಾಂಬೆಗೆ ನಿನ್ನೆ ದಿನ ಬೆಳಿಗ್ಗೆ ಹೋದವನು ಈಗ ಅಲ್ಲಿ ಹೋಗಿ ಅವ್ರ ಜೊತೆ ಸೇರಿಕೊಂಡಿದ್ದಾನೆ. ಇನ್ನಿಬ್ಬರು ನಾಳೆ ಅಸೆಂಬ್ಲಿ ಮುಗೀತಿದ್ದಂಗೆ ಹೊರಡ್ತಾರೆ.
ಸರ್.
ಸೊ ನೀನು ಅವರಿಬ್ಬರು ಸೇರಿದ್ರೆ ನಾಳೆಗೆ 13ರಿಂದ 14 ಜನ ಆಗ್ತಾರೆ. ನಮ್ಗೆ ಇನ್ನೊಬ್ಬರು ಬೇಕಷ್ಟೆ. ಆಮೇಲೆ ನೀನು ಯಾರಿಗೂ ಅದೆಲ್ಲ ಮಂತ್ರಿ ಗಿಂತ್ರಿ ಮಾಡ್ತೀನಿ ಪ್ರಾಮಿಸು ಮಾಡೋಲ್ಲ, ಯಾರನ್ನ ಹಚ್ಕೊಳ್ಳೋದು ಇಲ್ಲ. ಮತ್ತು ಇನ್ನೊಂದು ತಿಳ್ಕೊ, ನಮ್ಮವ್ರು ಯಾರೂ ಎಲ್ಲ ಆ ಥರದವ್ರು ಇಲ್ಲ ಅಲ್ಲೀಗ,
ಹ್ಞೂ
ಗೊತ್ತಾಯ್ತಾ?
ಸರ್.
ಒಳ್ಳೆಯ ದೈವಿಕವಾಗಿ ಒಂದು ಅವಕಾಶ. ನೀನು ನನ್ನ ಮಗನಂತೆ ನಾನು ನೋಡ್ಕೊತೀನಿ, ತಲೆ ಕೆಡಿಸ್ಕೋಬೇಡ, ನನ್ನ ಮೇಲೆ ಬಿಟ್ಬಿಡು ಎಲ್ಲ ಜವಾಬ್ದಾರಿ, ಹೊರಡಷ್ಟೆ.
ಆಯಿತು
ನಾನೊಂದು ಜೀವನದಲ್ಲಿ ಒಂದು ಸರಿ ಭರವಸೆ ಕೊಟ್ಟರೆ, ಒಂದು ಮಾತು ಹೇಳಿದ್ರೆ ಹಿಂದೆ ಸರಿಯೋದಾಗಲಿ ದ್ರೋಹ ಮಾಡೋದಾಗಲಿ ನನ್ನ ಜೀವನದಲ್ಲಿಲ್ಲ. ನೀನು ಚುನಾವಣೆ ಖರ್ಚು ಕ್ಯಾಶನ್ನು ಕೊಡಿಸೋಣ, ಮಂತ್ರಿನೂ ಮಾಡೋಣ.
ಹ್ಞೂ ಅದು ಅದೆಲ್ಲ ವಿಜಯಣ್ಣನ ಜೊತೆ ಮಾತಾಡ್ತೀವಿ ಸರ್. ವಿಜಯಣ್ಣನ ಜೊತೆ ಮಾತಾಡ್ತೀವಿ ಸರ್. ಅದೆಲ್ಲ ವಿಜಯಣ್ಣನ ಜೊತೆ ಮಾತಾಡ್ತೀವಿ ಸರ್.
ನಾನು ಮಾತಾಡೋಣ,
ಹ್ಞೂ.
ವಿಜಯಣ್ಣ ಅಲ್ಲೇ ಇದ್ದಾನೆ.
ಸರ್.
99% ನಾಳೆ ಸಾಯಂಕಾಲವರೆಗೂ 14, 15 ಆಗೋಗುತ್ತೆ ರೀ.
ಸರ್, ನಮಗೆ
ಒಂದು ಸಲ ಕನ್ಫರ್ಮ್ ಆಯ್ತು ಅಂದ್ರೆ ಇನ್ನೂ 20ರ ಮೇಲೆ ಹೋದ್ರೆ ಆಶ್ಚರ್ಯ ಇಲ್ಲ ರೀ.
ಇವರೆಲ್ಲ ಇದು ಮೆಂಬರ್ಶಿಪ್ ಹೋಗ್ತದ ಅಂತ ಈ ವಯಸ್ಸಿನಾಗ ನಮ್ಮ ತಂದೆಯವರಿಗೆಲ್ಲ ಸುಮ್ಮನೆ ಅದು ಅಂತ ಅದು ಭಯ ಸರ್ ನಮ್ಗೆ.
ಈ ನನ್ನ ಮಗ ಸಿದ್ದರಾಮಯ್ಯ ಇವರೆಲ್ಲ ಮಾತನಾಡೋದಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ರೀ.
ಸರ್.
ವಿಪ್ ಕೊಡ್ತೀವಿ, ಇನ್ನೊಂದು ಇಲ್ಲ ಅಂತಂದರೆ ಅವನ್ನ ಮೆಂಬರ್ಶಿಪ್ ಹೋಗುತ್ತೆ, ಇನ್ನೊಂದು 3 ದಿನದ ಬೊಬ್ಬೆ ಹೊಡಿತಾ ಇದ್ದಾನೆ.
ಹೌದು ಸರ್. ಹೌದು
ಯಾವನು ಕೇರ್ ಮಾಡಿಲ್ಲ. ಈಗ ನಾನು ಹೇಳಿದ್ನಲ್ಲ, ಈಗ ಹಾಲಿಯಲ್ಲ 10 + 1 11 ಆಗ್ತಾರೆ.
ಸರ್.
ಯಾವನಿಗೇನಾಗುತ್ತೆ?
ಶರಣಗೌಡ, ಒಂದು ವೀರಶೈವರನ್ನ ಮುಖ್ಯಮಂತ್ರಿ ಮಾಡಿದ್ವಿ ಅನ್ನೋದೊಂದು ಇತಿಹಾಸ ಉಳಿತದೆ.
ಅಳ್ಳಾಡಲ್ಲ. ಹಾಂ,
ಅವ್ನು ಯಾರು ಕುಮಾರಣ್ಣ ಜಾತಿಯವನೆಲ್ಲ ಸುಡುಗಾಡಲ್ಲ, ಅವ್ನು ಸಿದ್ದರಾಮಯ್ಯ ಜಾತಿಯವನೆಲ್ಲ ಸುಡುಗಾಡ.
ಖಂಡಿತ ಸರ್. ಖಂಡಿತ ಖಂಡಿತ ಸರ್.
ಈಗ ನಮಗೇನಂದರೆ ಒಂದೇನಪ್ಪ ಲಿಂಗಾಯತರನ್ನ ಮುಖ್ಯಮಂತ್ರಿ ಮಾಡಿದ್ವಿ ನಾವು, ಕ್ರೆಡಿಟ್ ಇರ್ತದೆ ನಮಗೆ, ಅಲ್ಲ ನಿಮಗಿರ್ತದೆ ಅದು, ಲಾಂಗ್ ಲೈಫ್ ಇರ್ತದೆ.
ಈಗೇನು ನಮ್ಮಲ್ಲಿ ಅಲ್ಲಿ MLAದವ್ರ ಎಲ್ಲ ಚರ್ಚೆ ಮಾಡುವಾಗ ಸರ್, ಈ ಅಲ್ಲೆಲ್ಲ ಕುಂತು ಚರ್ಚೆ ಮಾಡುವಾಗ ಸರ್, ಈ ಶಿವನಗೌಡರು ಮತ್ತು ಈ ಇದಕ್ಕೇನು ಆಗಿತ್ತಲ್ಲ ಆ ಥರ ನೀವೆಲ್ಲ ಸಫರ್ ಆಗ್ತೀರಿ ಅಂತ ನಮಗೆಲ್ಲ ಭಯ ಪಡ ಸರ್.
ಏ ಇಲ್ಲ, ಹಂಗಾಗೋದಿಲ್ಲ.
ಶಿವನಗೌಡ್ರು ಎಲ್ಲಿ ಸಫರ್ ಆಗಿ?
ಇಲ್ಲ, ಅದು ನಮ್ಮ ಘಟನೆ ಬೇರೆ, ಅದು ನಾವು ಪುಣ್ಯ, ನಾವು ಸ್ವಂತ ಮಾಡ್ಕೊಂಡಿವಿ ಅವೆಲ್ಲ.
ಅದು ಎಲ್ಲ ಆಯ್ತಲ್ಲ ಸರ್, ಅವಾಗ ಆಯ್ತಲ್ಲ ಸರ್, ಅವಾಗ ಆ ಥರದ್ದು ಅಂತ ನಮ್ಮ
ಬೇರೆ ಕೇಳಿ
ಡಿಸ್ಕ್ವಾಲಿಫಿಕೇಷನ್ ಆಗ್ತದೆ ಅಂತ ಸರ್, ಡಿಸ್ಕ್ವಾಲಿಫಿಕೇಷನ್ ನಾವಾಗಿದ್ದೀವಲ್ಲ ಅದ್ರ ಹೇಳ್ತಾರೆ.
MLAದವ್ರನ್ನೆಲ್ಲರನ್ನ Congress BJPದವ್ರನ್ನ ಆ ಥರ ನಮ್ಗೆ ಭಯ ಪಡಿಸ್ತಾರೆ ಅದು.
ಶರಣಗೌಡ ಎಲ್ಲದಕ್ಕೂ ರೆಸ್ಪಾನ್ಸಿಬಿಲಿಟಿ ಸಾಹೇಬ್ರು ಇರ್ತಾರೆ. ಸಾಹೇಬ್ರದ್ದು ಒಂದು ಥಿಯರಿ ಅಂದರೆ ಮಾತು ಕೊಟ್ಟರೆ ಅವರು ಗುಂಡು ಹಾಕಿದ್ರು ಮಾತು ತಪ್ಪೋದಿಲ್ಲ.
ಇಲ್ಲ, ಗೊತ್ತು ಸರ್, ನಂಗೆ ಗೊತ್ತು ಗೊತ್ತಣ್ಣ, ಗೊತ್ತು ಗೊತ್ತು
ಅದು ನಾವು ನೋಡಿದ್ದೀವಿ. ನಮ್ಮನ್ನು ಪೊಲಿಟಿಕಲ್ ಸೆಕ್ರೆಟರಿ ಮಾಡಿಸ್ಬೇಕಂದ್ರೆ ಫೈಲ್ ಕೈಗೆ ಹಿಡ್ಕೊಂಬಂದು ಮಾಡಿಸಿದ್ರು.
ಗೊತ್ತದಣ್ಣ.
ನಾವೇ ಅವರಿಂದ ಹೋಗ್ಲಾರ ತಪ್ಪು ಮಾಡಿದ್ವಿ ಅವಾಗ.
ಆಯ್ತು
ಆ್ಯಕ್ಚುಲಿ ಸಾಹೇಬ್ರು ಭಾರಿ ಕಮಿಟ್ಮೆಂಟ್, ನೀನು ಧೈರ್ಯ ಮಾಡು, ನಿನ್ನ ಕಾನ್ಸ್ಟಿಟ್ಯೂನ್ಸಿ ಕೆಲಸ ಮಾಡೋದು ನಮಗೆ ಬಿಡು, ನಾವು ಬಂದು ಕೈ ಕಾಲಿಡ್ದು ರೆಡಿ ಮಾಡ್ತೀವಿ ನಿನಗಂತೂ.
ಆಯ್ತು.
ಸರ್ ಎಲ್ಲ ಮೇಜರ್ ಇತನಿಂದನೇ ಅವ್ರ ಫಾದರ್ ಗೆದ್ದಾರೆ ಸರ್. ಸರ್ ಈತ ಒಂದಲ್ರಿ, ಯಾದಗಿರಿ ಜಿಲ್ಲೆನೇ ಹೊಡೆದಾಕ್ತಾನೆ ಸರ್ ಈ ಹುಡುಗ, ಹಂಗದನ್ರಿ, ಅಷ್ಟು ಆರ್ಗನೈಸೇಷನ್ ಕೆಪಾಸಿಟಿ ಇದೆ ಸರ್. ಮತ್ತು ಅಲ್ಲೆಲ್ಲ ರಾಜು ಇರ್ತಾನೆ, ಎಲ್ಲರೂ ಇರ್ತಾರೆ ಸರ್, ಎಲ್ಲರೂ ಸೇರಿ ಕೈ ಹಾಕಿ ಗೆಲ್ಸ್ಕೊಂಬರೋದು ದೊಡ್ಡ ಸಮಸ್ಯೆ ಏನಾಗೋದಿಲ್ಲ ಸರ್. ಈತ ಸ್ವಂತ ಗೆಲ್ಲ ಕೆಪಾಸಿಟಿ ಇದೆ ಸರ್ ಈತ. ಸರ್ ಹಿಂಗದನ ಈತನೇ ಮಂತ್ರಿ ಮಾಡಿಬಿಡ್ರಿ ಸರ್, ಮತ್ತೆ ತಂದು ಏನನ್ನ ಮಾಡಿ ಅವ್ರ ಫಾದರ್ನ ಕನ್ವಿನ್ಸ್ ಮಾಡಿಬಿಡ್ತಾನೆ ಸರ್, ಉಳಿದದ್ದು ಮತ್ತೆ
ಅವ್ನು ಮಾಡಿ.
ಹ್ಞೂ ಮಾಡ್ತಾನೆ ಸರ್, ಮತ್ತೆ ವಿಚಾರ ಮಾಡ್ತಾನೆ. ಒಟ್ಟು ನಿಮ್ಗೆ ರಾಘವೇಂದ್ರ ವಿಜಯೇಂದ್ರ ಶರಣಗೌಡ ಒಬ್ಬತ್ತು ನಿಮ್ಮ ಮಗ ಅಂತ ತಿಳ್ಕೊಂಡ್ರೆ ಆಗಿದೆ.
ನಮ್ಗೆ ಏನಿಲ್ಲ ಸರ್
ಏನ್ರಿ ಅನ್ಕೋದ ಬೇರೆ ಏನು ಅವ್ರು ಮಾತಾಡೋದು?
ಇಲ್ಲ, ಯಾವ ಕಾರಣಕ್ಕೂ ಒಂದು ಸರಿ ನಿಮ್ಮ ಭರವಸೆ ಕೊಟ್ಟ ಮೇಲೆ, ಮಾತು ಕೊಟ್ಟ ಮೇಲೆ
ಹ್ಞೂ ಹ್ಞೂ
ಸರ್.
ವ್ಯತ್ಯಾಸದ ಪ್ರಶ್ನೆ ಇಲ್ಲ, ನಂಬರ್ 1.
ಹ್ಞೂ ಸರ್.
ನಂಬರ್ 2, ನಿಮ್ಮ ಫಾದರ್ಗೆ ಹೇಳ್ಬಿಟ್ಟು ನೀ ಬರ್ತೀಯಲ್ಲ, ಹೇಗೂ ಬಾ ನೀನು.
ಸರ್.
ಅಲ್ಲಿ ಬಂದಾಗ ನೀನೇ ಕಣ್ಮುಂದೆ ಎಲ್ಲ ನೋಡ್ತೀಯ.
ಹ್ಞೂ. ನಾಳೆ ಒಂದು 9:30ಗೆ ಲೆಜಿಸ್ಲೇಷನ್ದು ಏನೋ ಮೀಟಿಂಗ್ ಕರ್ದಿದ್ದಾರೆ ಸರ್, ಅದಕ್ಕೆ ಬೆಳಗ್ಗೆ.
ಅವ್ರು ಅಟೆಂಡ್ ಆಗಲಿ, ಅಪ್ಪ ಅಟೆಂಡ್ ಆಗಲಿ, ನೀನು ಬಾಂಬೆಗೆ ಬಾ ನೋಡು, ಬಂದು ಅಪ್ಪನ ಕನ್ವಿನ್ಸ್ ಮಾಡಿ ರಿಸಿಗ್ನೇಷನ್ ಮಾಡ್ಸೋಕೈತೆ ಮಾಡಿಸಿಬಿಡು.
Okay sir.
ನೀ ಬಾ ಸಾಕು,
ಹ್ಞೂ ಸರ್, ನಾನು ಟ್ಯಾಕಲ್ ಮಾಡ್ತೀನಿ ಸರ್.
ಅವ್ರು ಬರೋದೇ ಬೇಡ.
ಹ್ಞೂ
ಏನ್ರಿ?
ಹ್ಞೂ ಸರ್.
ಇವೆಲ್ಲ ನಮ್ಮಲ್ಲೆಲ್ಲ ಸರ್ ಈಗ Congress ಇಂದು ಕೋಟೆ ಸರ್ ನಮ್ಮದೆಲ್ಲ ಕ್ಷೇತ್ರ.
ಗುರುಮಿಟ್ಕಲ್
ನೀವು ತಮಗೆಲ್ಲ ಹೆಚ್ಚಿನ ಮಾಹಿತಿ ಇದೆ ಸರ್. ಯಾಕಂದ್ರೆ ಅಲ್ಲಿ ನಾವು ಮುಂದೇನಾದ್ರು ಅಂತ ನಿರ್ಧಾರ ತೊಗೊಂಡ್ರೆ ನಿಮ್ಮದು ಆಶೀರ್ವಾದ ನಮಗೆಲ್ಲ ರೀತಿಯಲ್ಲಿ ಇರ್ಬೇಕಾಗಿ
ಸಂಪೂರ್ಣಪ್ಪ.
ಈಗ ನೋಡ್ರಿ, ಅಲ್ಲಿ ಈಗ ಇವರು ಬಾಬುರಾವ್ನು ಬಂದಾರ.
ಚುನಾವಣೆಗೆ. ಯಾಕಂದ್ರೆ
ಈಗ ಈ ಪ್ರಶ್ನೆ ಬರಲ್ಲ ಅದು.
ಹೌದು ಸರ್, ಅದೇ ಸರ್.
ಈಗ ನಿಮ್ಗೆ ಇನ್ನೂ ಒಳ್ಳೇದಾಗ್ತದೆ ಈಜಿ.
ಚೌಡ, ನಿನಗೆ ಇನ್ನೊಂದು ಹೇಳ್ತೀನಿ, ನಿನಗೇನು ಮಂತ್ರಿಯಾಗ ಅವಕಾಶ ಇದೆಯಲ್ಲ, ನಿಂದು ಪೂರ್ವ ಜನ್ಮದ ಪುಣ್ಯ, ಸಾಹೇಬ್ರದ್ದು ಒಂದೇನು, ನೀ ಧೈರ್ಯ ಮಾಡಿ ಹೊಡಿ, ನೀನು ಮಂತ್ರಿನೂ ಆಗ್ತಿದ್ದಿ, ನಿನ್ನ ರಿಸಲ್ಟು ಮಾಡಮ್ಮ, 100 ತಿಪ್ಪಲಾಗಲಿ ನಾವು ಫೇಸ್ ಮಾಡಮ್ಮ ಅಂತಿಲ್ಲ.
ಅಣ್ಣ. ಅಣ್ಣ. ಹಾಂ.
ಈಗ ನಾನು ರಾಜು ಬಂದು ಇಬ್ಬರು ಕುಂದಿರ್ತೀವಪ್ಪ, ನಾನು ನಿನ್ಗೆ ಬರ್ದು ಕೊಡ್ತೀನಿ.
ಹಾಂ. ಆಯ್ತು
ರಾಜು ನಾವು ಗೆಲ್ಸ್ಕೊಂಬರಲ್ಲ ಅಂತ ನಮ್ಮ ಕ್ಷೇತ್ರದಾಗ ಬಂದು ನಿನಗೆ ಗೆಲ್ಲಿಸ್ತೀವಿ, ನಿನಗೆ ನಾವು ಭರವಸೆ ಕೊಡ್ತೀವಿ, ಅಲ್ಲಿ ದುನಿಯಾದ 100 ತಿಪ್ಪಲಾಗಲಿ ನಿನಗೆ ಗೆಲ್ಲಿಸ್ತೀವಿ, ಕೈಕಾಲು ಹಿಡಿತೀವಿ ನಿನ್ನ ಸಂಬಂಧ.
ಆಯ್ತು.
ರಾಜು ನಾನು ಇಬ್ಬರಿದ್ರೆ ಸಾಕಲ್ಲಪ್ಪ. ವೆಂಕಟರೆಡ್ಡಿ
ಹಾಂ.
ಅವರು ಏನು ವಿರೋಧ ಮಾಡಲ್ಲ.
ಅಲ್ಲ ಅಣ್ಣ, ವೆಂಕಟರೆಡ್ಡಿ ಕೆಲಸ ಮಾಡ್ತಾನಲ್ಲಿ.
ಯಾರು? ವೆಂಕಟರೆಡ್ಡಿ ಮುದ್ನಾಳ್.
ವೆಂಕಟರೆಡ್ಡಿ ಮುದ್ನಾಳು, ವೆಂಕಟರೆಡ್ಡಿ ಮುದ್ನಾಳ್ ಕೆಲಸ ಮಾಡ್ತಾನ, ನಾವು ಮಾಡ್ತೀವಿ, ರಾಜು ಮಾಡ್ತಾನೆ, ಹಗಲು ರಾತ್ರಿ ಮಾಡ್ತಾ ಇರ್ತೀವಿ ಸರ್.
ಏನು
ವೆಂಕಟರೆಡ್ಡಿದೂ ಅಷ್ಟೇ ಕಾನ್ಸ್ಟಿಟ್ಯೂನ್ಸಿಯಾಗ ಓಲ್ಡ್ ಆದಲ್ಲಪ್ಪ ನೀ
ನಿಮಗೆಲ್ಲ ಚುನಾವಣೆಗೆ ಸರ್.
ನೋಡೋಣ, ಒಟ್ಟು 18 ಜೊತೆ 20 ಜನ ತೊಗೊತಾ ಇದ್ದೀವಿ.
ಸರ್.
ಅದರಲ್ಲಿ 12 ಜನ ಮಂತ್ರಿ ಮಾಡ್ತೀವಿ.
ಸರ್.
ಇನ್ನು 6 ಜನ 8 ಜನನ ಚೇರ್ಮನ್ರು ಮಾಡ್ತಾಯಿದ್ದೀವಿ.
ಬೋರ್ಡ್
ಬಹುಶಃ ಸರ್.
ಗೊತ್ತಾಯ್ತಾ? ಯಾರನ್ನ ಮಂತ್ರಿ ಮಾಡ್ತೀವಿ ಅವ್ರು ಒಂದು 10 ಕ್ರೋರ್ಸು ಎಲೆಕ್ಷನ್ಗೋಸ್ಕರ ಅಂತ.
ಕಡಿಮೆ ಸರ್.
ನಮಗಿವೆಲ್ಲ ಚುನಾವಣೆಗಳು ಬಂದರೆಲ್ಲ ಖರ್ಚು ವೆಚ್ಚಗಳು.
10 ಕೋಟಿ ಕೊಡ್ತೀವಲ್ಲಣ್ಣ, ಆಮೇಲೆ ನಿಮ್ಮ ಸರ್ಕಾರ ಇರುತ್ತೆ, ಆಮೇಲೆ ಏನು ಬೇಕೋ ಮಾಡೋಣ, ನಾವೆಲ್ಲ ಇರ್ತೀವಲ್ಲ.
ಆಮೇಲೆ ಸರ್ಕಾರ ಇರ್ತದೆ, ಅವಾಗ ನಿಮ್ಮ ಖರ್ಚಿಗೆ ಬೈತಾರೆ, ಚಿಂತೆ
ಅದು ಫೈನಾನ್ಸ್ ಮ್ಯಾಟ್ರ್ ನಾನು ಮಾತಾಡ್ತೀನಿ.
ನೋಡಯ್ಯ, ನೀನು ನನ್ನ ಸ್ವಂತ ವಿಜಯೇಂದ್ರ ಹೇಗೆ ನನ್ನ ಮಗನೋ ಅದೇ ರೀತಿ ನೀನು ಅಂತ ನಾನು ತಿಳ್ಕೊತೇನೆ.
ಹಾಂ
ನಿನ್ನ ಜೀವನದಲ್ಲಿ ನಾನು ಭರವಸೆ ಕೊಟ್ಟ ಮೇಲೆ ಇಷ್ಟೊತ್ತಿನಲ್ಲಿ ಹೇಳ್ತಾ ಇದ್ದೀನಿ ನಿನಗೆ, 100ಕ್ಕೆ 100 ನಿನ್ಗೆ ಒಳ್ಳೇದಾಗುತ್ತೆ.
ಸರ್.
ಒಂದು ಕ್ಷಣ ತಡ ಮಾಡಿದ್ರೆ ನಾಳೆ ಬಾಂಬೆಗೆ ಬಾ, ಉಳಿದು ನನಗೆ ಬಿಡು.
ಹಾಂ ಬಿಡು ಸಾಹೇಬ್ರಿಗೆ ಬಿಡು, ಸಾಹೇಬ್ರು ಒಬ್ಬರು ನಂಬಕ್ಕಲ್ಲಪ್ಪ, ಸಾಹೇಬ್ರು ನಂಬಿ ಬಿಡು.
ಇಲ್ಲ, ಅದಕ್ಕಂತೇನೆ
ಈಗ ಇವರು ನಾಗನಗೌಡರು ಬೇರೆ, ಯಡಿಯೂರಪ್ಪರು ಬೇರೆ, ತಂದೆ ಸಮಾನ.
ಖಂಡಿತ ಖಂಡಿತ ಸರ್.
ಸಾಹೇಬ್ರು ನಂಬಿಬಿಡು, ನಿಂಗೆ 100% ಒಳ್ಳೇದಾಗ್ತದಪ್ಪ. ಅಣ್ಣ ಅವ್ರು ಹೆಂಗಂದ್ರೆ ನಾವು ಭಾರಿ ಇದಾದ್ರಪ್ಪ ಅವರು, ಅವರಂತ ದೊಡ್ಡ ಮನುಷ್ಯ ಜಗತ್ತಿನ ರಾಜಕಾರಣದಾಗ ಸಿಗೋದಲ್ಲ, ಕೆಲವು ಮಂದಿಗೆ ಗೊತ್ತಿಲ್ಲ ಅಷ್ಟೇ ನೀವು
ಗೊತ್ತು ಗೊತ್ತು.
ಇವತ್ತು ಬೇರೆ ಬೇರೆ ಒಳ್ಳೆ ಕಡೆ ಹೋಗಿದ್ದೋ, ಒಳ್ಳೇದಾಗಿದೆ ಎಲ್ಲ ಕಡೆ.
ಹೊರಗಿನವ್ರಿಗೆ.
ಅಲ್ಲಿ ದೇವರ ದರ್ಶನ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ.
ಹೌದು, ಹೇಳಿ.
ಗೊತ್ತಾಯ್ತಾ? ನೀನು ಬಾ, ನೀನು ಒಳ್ಳೆ ಗಳಿಗೆಲ್ಲಿ ಬಂದಿದ್ದೀಯ, ನಾನು ಈಗ ಹೇಳ್ತಾ ಇದ್ದೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ನಿಮ್ಮ ಫಾದರ್ಗೆ ಹೇಳ್ಬಿಟ್ಟು ನಿನ್ನ ಪಾಡು ನೀನು, ಫಾದರ್ ಬರೋದೇ ಬೇಡ,
ಹ್ಞೂ.
ಬಿಡು ಸರ್, ಫಾದರ್ನ ಇವರೇ ಕನ್ವಿನ್ಸ್ ಮಾಡಿಬಿಡ್ತಾರೆ ಸರ್ ಅವ್ರು. ಇವ್ರು ಹೆಂಗೆ ಹೇಳ್ತಾರೆ ಫಾದರ್ ಕೇಳ್ತಾರೆ.
ನೀನು ಕನ್ವಿನ್ಸ್ ಮಾಡಿ ನೀವು ಬಂದರೆ ಸಾಕು.
ಇವತ್ತು ಒಂದು ಎಲ್ರಿಗೂ ಒಂದು ನೋಟಿಸ್ ಇಶ್ಯೂ ಮಾಡ್ಯಾರ ಸರ್, ನೀವೆಲ್ಲ
ಇರಲಿ, ತಾಯಿ ಅಟೆಂಡ್ ಆಗಲಿ.
ಅದು ಏನಾಗಲ್ಲ, ಲೀಗಲಿ ಏನಾಗಲ್ಲ,
MLAಗಳು ಬರಲಿಲ್ಲ ಅಂತಂದರೆ.
ಈಗ ನಾನು ನಿನ್ಗೆ ಹೇಳ್ತಾ ಇದ್ದೀನಿ ಕೇಳಯ್ಯ, ನೀ ಬಾಂಬೆಗೆ ಬಾ, ನೀನೇ ನೋಡ್ತೀಯಲ್ಲ, ನಾಳೆ ಸಾಯಂಕಾಲದ 13 ಜನ 14 ಜನ ಆಗ್ತಾರೆ.
ಅದು.
ಸರ್.
ಈಗ ಯಾರೀಗ 10 ಜನ ಅಲ್ಲಿದ್ದಾರೆ ಇವತ್ತು, ಡಾಕ್ಟರ್ ಸುಧಾಕರ್ ಸೇರಿ 11. ಅವನು ಯಾವನಿಗೂ ಯಾವುದೇ ಇವ್ರ ವಿಪ್ಪು, ಇವ್ರ ನೋಟಿಸು, ಮತ್ತೊಂದು ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ಅದಕ್ಕೆ ಯಾವನು ಕೇರು ಮಾಡೋದಿಲ್ಲ.
ಕೇರ್ ಮಾಡೋದು.
ಈಗ ಹಾಲಿ ಬಾಂಬೆಲಿ ಸುಧಾಕರ್ ಸೇರಿ 11 ಜನ ಇದ್ದಾರೆ.
ಈಗ ನಾವು ಒಬ್ಬನು ಬಂದರೆ ಆಗುತ್ತೆ ಆಗುತ್ತೆ ನಾವು ಒಬ್ಬನು ಬಂದರೆ.
12 ಇನ್ನೂ ಮೂರ್ನಾಲ್ಕು ಬರ್ತಾರೆ, ಇಬ್ಬರು ಮೂರು ಬರ್ತಾರೆ ಬರ್ತಾರೆ.
ಇನ್ನು 3 ಜನ ಬೇರೆಯವ್ರು ಬರ್ತಾರೆ ಸಾಯಂಕಾಲದೊಳಗೆ, ನಾಳೆ ಸಾಯಂಕಾಲದೊಳಗಡೆ.
ಹ್ಞೂ ಸರ್.
ಅಲ್ಲಪ್ಪ, ಎರಡು ಸಂಗತಿ. ಈಗ ನಿಮ್ಮ ಫಾದರ್ ಬರೋದೇ ಬೇಡಪ್ಪ, ನೀನಲ್ಲಿರು, ನಿನಗೆಲ್ಲ 14 ದಿನ ಆಗಿ ಎಲ್ಲ ಸರಿ ಅಂತಂದಮೇಲೆ ನಿಮ್ಮ ಫಾದರ್ ರಾಜೀನಾಮೆ ಕೊಡಿಸುವಂತೆ.
ಹ್ಞೂ ಹ್ಞೂ ಇಲ್ಲ, ನಿಮ್ಮ ಫಾದರ್ಗೆ ಒಂದು ಮಾತು ಕಿವಿ ಮಾತು ಹೇಳು ಸರ್. ಇವರು
ಹೇಳ್ತೀನಿ,
ಇವ್ರು ಮಾತಾಡ.
ಮಾತಾಡು ಶ್ರವಣ, ನಾನು ನಿನ್ನ ಜೊತೆಗಿರ್ತೀನಿ, ನೀನು ಬೆಂಗಳೂರಿಗೆ ಅಪ್ಪರಿಗೆ
ನಾನು ಕನ್ವಿನ್ಸ್ ಮಾತಾಡಿ. ಹಾಂ
ಈ ಬೆಳಗ್ಗೆ ಹೊರಡಪ್ಪ ಅವ್ರ ಜೊತೆ.
ಮಾತಾಡು, ನಾನು ನಿನ್ನ ಸಾಯಂಕಾಲ ಬಾಂಬೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಪರಿಸ್ಥಿತಿ ನೋಡು, ವಾಪಸ್ ಕರ್ಕೊಂಬರ್ತೀನಿ, ಅಪ್ಪವ್ರನ್ನ ರೆಡಿ ಮಾಡು, ನಾನು ಎಲ್ಲನೂ ನಿನಗೆಲ್ಲ ಪೇಮೆಂಟ್ ಗಿಮೆಂಟ್ ಎಲ್ಲ ಆದ್ಮೇಲೆ ಕರ್ಕೊಂಡೋಗಿ ಸಿಗ್ನೇಚರ್ ಮಾಡ್ಸಮ್ಮ, ಎಲ್ಲನೂ ಅಣ್ಣನ ಜೊತೆ.
ನೋಡೋಣ ಸರ್. ಈಗ ಏನಾಗಿದೆ ಸರ್, ನಮ್ಗೆ ಭಾಳ ನಾವು ಬಡ ಕುಟುಂಬ, ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಲಿಂದ ಬಂದವರು. ಹೆಸರು ಏನಪ್ಪ ಅಂದ್ರೆ ನಮ್ಮ ಹಿರಿಯರು ಗಳಿಸಿದ್ದಾರೆ, ನಾವೇನಪ್ಪ ಅಂದ್ರೆ ದುಡ್ಡು ಗಳಿಸಿಲ್ಲ ಸರ್. ನಾಳೆ ಚುನಾವಣೆಗೆ ನಿಂತ ಮೇಲೆ ಎಲ್ಲ ರೀತಿಯಲ್ಲೂ ತಾವು ಏನಪ್ಪ ಅಂದ್ರೆ ಸರ್.
ನೋಡೋಣ, ಎರಡು ಸಂಗತಿ ತಿಳ್ಕೊ. ಇದು ಎಲ್ಲ ಫೈನಲೈಸ್ ಆಗ್ತಿದ್ದಂಗೆ ಮಂತ್ರಿ ಅಂತ ಘೋಷಣೆ ಮಾಡಿದ್ಮೇಲೆ ಮುಂಚೆನೇ ನಾನು 10 ಕೋಟಿ ನಿನಗೆ ವ್ಯವಸ್ಥೆ ಮಾಡುತ್ತೆ.
ಹ್ಞೂ
ಅದಾದಮೇಲೆ ಚುನಾವಣೆ ಸಮಯದಲ್ಲಿ ಇನ್ನೂ ಹೆಚ್ಚು ಖರ್ಚು ಮಾಡಬೇಕು ಅಂದರೆ ಹೆಂಗೋ ಮಂತ್ರಿ ಆಗಿರುತ್ತೆ, ಏನಾದರೂ ಮಾಡೋದು ಬರುತ್ತೆ, ಸರ್ಕಾರ ಇರುತ್ತೆ, ನಮ್ಮ ಜವಾಬ್ದಾರಿ.
ಹೌದು.
ನೀನು MLA ಮಾಡೋ ಜವಾಬ್ದಾರಿ ನಮ್ಮದಪ್ಪ, ನಿಮ್ಮ ಫಾದರ್ನ ಒಪ್ಪಿಸೋ ಜವಾಬ್ದಾರಿ ನಿಂದಷ್ಟು.
ಆಯ್ತು. ನನಗೇನಿಲ್ಲ ಸರ್, ತಮ್ಮ ಮೇಲೆ ವಿಶ್ವಾಸ ಮಾಡ್ತೀನಿ ಸರ್. ಆದ್ಮೇಲೆ ಕೆಲಸ ಆಗಬೇಕಿಲ್ಲ ಅಂದ್ರೆ ನಮ್ಗೆ ಆ ಕಡೆ ಇಲ್ಲ ಈ ಕಡೆ ಇಲ್ಲ ಅಂಬೋದು ನಡ್ಬಾರ್ಕ ಆಗಬಾರ್ದು ಅಂಬೋದು ನಮ್ಮದೊಂದು ಅಲ್ಲೂ ಅದೊಂದು ಇದು.
ಒಂದು ನಿಮಿಷ, ಒಂದು ನಿಮಿಷ ತಡೆಯೋಣ, ಅದಕ್ಕೆ ನಿಂಗೆ ಹೇಳ್ತಾ ಇರೋದು. ಇವತ್ತಿಗೆ 9ರಿಂದ 10 ದಿವಸ ಆಯಿತು ಬಾಂಬೆಲವ್ರು ಇರೋಕೆ ಶುರು ಮಾಡಿ.
ಹೌದು ಸರ್.
ಈಗ ಯಾರು ನಾನು ಹೇಳ್ತೀನಿ, 10 11 ಜನ ಇದ್ದರು, ಇಬ್ಬರು ಬಂದಿದ್ದಾರೆ ಇಲ್ಲಿಗೆ.
ಓಕೆ ಸರ್.
ಡಾಕ್ಟರ್ ಸುಧಾಕರ್ ಬೆಳಗ್ಗೆ ಹೋದ,
ನಮ್ಮ JDSದವ್ರು ಯಾರನ್ನ ಬಂದವರು ಯಾರು?
ನಾರಾಯಣಗೌಡ.
ನಾರಾಯಣಗೌಡ, KR Pete Narayanagowda.
KR Pete.
JDS ಎಲ್ಲಿದ್ದಾರೆ ಅಂತ ನಿಮ್ಮ ಫಾದರು ನಿಮ್ಮೆಲ್ಲ ಶ್ರಮದಿಂದ ನಿಮ್ಮಂಥ ಯಾರು ಕೇಳ್ತಾರೆ
ಸರ್ಕಾರ ಬಿದ್ದು ಹೋದ್ಮೇಲೆ ಮುಗೀತು, JDS ಇರಲ್ಲ ರೀ ರಾಜ್ಯದಾಗ, JDS ಇರಲ್ಲ.
ಹ್ಞೂ
ಮತ್ತು ನೀನು ಹೋಗೋದ್ರಿಂದ ನಿನಗೆ ಸ್ಪಷ್ಟವಾದ ಚಿತ್ರ ಸಿಗುತ್ತಲ್ಲಪ್ಪ.
ಹ್ಞೂ ಬರ್ತದೆ ಸರ್.
ಹ್ಞೂ ಸರ್.
ಏನ್ರಿ?
ಹೌದು ಸರ್. ಆಮೇಲೆ ನೀವು ಮುಂದಿನ ಪೊಲಿಟಿಕಲ್ ಫ್ಯೂಚರು ಲೆಕ್ಕ ಹಾಕ್ರಿ.
ಖಂಡಿತ ಸರ್.
ಈಗ ಎಂಡ್ ಇದು JDS ನಿಮ್ಗೆ ಮುಗೀತು ಕತೆ.
ಸರ ಸಣ್ಣ ವಯಸ್ಸನಪ್ಪ, ನಿಂದಿನ್ನೂ 30 ವರ್ಷ ರಾಜಕಾರಣ ಮಾಡ್ಬೋದು ನೀನು. ಏನಣ್ಣ ಈ ವಯಸ್ಸಿನಾಗ ನಿಮ್ಮ ಮಂತ್ರಿ ಅಂದ್ರೆ ಏನು ಸಣ್ಣದೇನು, ಒಂದು ಇತಿಹಾಸ ಆಗಿ ಹೋಗ್ತದೆ.
ಮತ್ತು ಅಲ್ಲಿ ಯಾರು ನಮ್ಮವ್ರು ಇನ್ಯಾರು ನಾವು ಮಾಡೋ ಪ್ರಶ್ನೆ ಇಲ್ಲ, ನಿನ್ನೆ ಮಾಡೋದು.
ಎಸ್. ಹಾಂ
ಮಾತು ಕೊಟ್ಮೇಲೆ ಮುಗಿದೋಯ್ತು.
ಎಲ್ಲ ಅಕ್ಸೆಪ್ಟ್ ಆಗಿ ಎಲ್ಲ ಫಾರ್ಮಾಲಿಟೀಸ್ ಮುಗಿದ ಮೇಲೆ ಅದು ತೀಸ್ಕೊ, ಆಮೇಲೆ ಖರ್ಚು ವೆಚ್ಚಕ್ಕೆ ಏನು ಮಾಡಬೇಕು ಹೇಳು, ಮಾಡ್ತೀನಿ.
ಅದನ್ನು ಮಾತಾಡ್ತೀವಿ ಸರ್. ವಿಜಯಣ್ಣ ನಾನು ಮಾತಾಡ್ತೀನಿ ಅಂದಂತ ಸರ್.
ಅಲ್ಲ,
ಹ್ಞೂ, ವಿಜಯಣ್ಣಗೆ ಮಾಡಿದ್ದೆ ಸರ್, ನಾನು ಮಾತಾಡ್ತೀನಿ, ಅಪ್ಪವ್ರ ಹತ್ರ ಭೇಟಿ ಮಾಡಿಸಿಬಿಟ್ರಿ ಅಂತಂದ್ರೆ.
ವಿಜಯಣ್ಣ ಏನಪ್ಪ, ನಾನೆಲ್ಲ ಮಾತಾಡ್ತೀನಿ. ಅದು ಯಾರು ಬೇಡಪ್ಪ, ವಿಜಯಣ್ಣ ಅಲ್ಲೇ ಇದ್ದಾನೆ ಬಾಂಬೆಲಿ, ಇವನು ಅವನ ಜೊತೆಗೆ ಸೇರ್ಕೊಂಡ್ರೆ ಆಯ್ತಲ್ಲ.
ಹ್ಞೂ, ಹೌದು ಸರ್. ಹ್ಞೂ,
ಹಾಂ,
ವಿಜಯಣ್ಣ ಏಜ್ ಇವರೆಲ್ಲ ಏಜ್ ಒಂದೇ ಅಲ್ವೇನ್ರಿ?
ಹೌದು ಹೌದು ಸರ್. ಇಲ್ಲ, ಅವ್ರಿಗೂ ಪೊಲಿಟಿಕಲ್ ಫ್ಯೂಚರ್ ಬೇಕು ಸರ್. ಈಗ ಇದು ಇನ್ನೇನು ಎಷ್ಟು ದಿನ JDS ಲೆಕ್ಕ ಇಲ್ಲ. ನಾನೇನು ಅಲ್ಲೇ ನಿಮ್ಮ ಬಾಜು ಇರೋನು ಇದ್ದೀನಿ ನಾನು, ನಿಮಗೆಲ್ಲ ಗೊತ್ತದ ಸರ್. ಮುಂದೆ ರಾಜಕೀಯ ಜೀವನ ಹೆಂಗೆ ಮಾಡ್ತೀರಿ? JDS ಅಂತೂ ಏನು ಫ್ಯೂಚರ್ ಇಲ್ಲ. ಸಾಹೇಬ್ರ ಜೊತೆ ಇರೋದ್ರಿಂದ ಅಟ್ಲೀಸ್ಟ್ ನಿಮಗೆ ಒಂದು ಓಪನಿಂಗ್ ಸಿಗ್ತದೆ ನಿಮಗೆ.
JDS.
ಇಲ್ಲ ಸರ್, ಮುಂದೆ ಫ್ಯೂಚರ್ ಇದೆ ಲಾಂಗ್ ಟರ್ಮಿಗೆ.
ಹ್ಞೂ, ವಿಜೇಂದ್ರ ಅವರೆಲ್ಲ ರಾಜಕೀಯದಾಗ ಇರ್ತಾರೆ, ಅವ್ರ ಜೊತೆ.